ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಅತಿ ಶ್ರೇಷ್ಠವಾದ ಉನ್ನತವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಎಂದು ನಂಬುತ್ತಾ ಇದ್ದೇನೆ. ಯಾಕೆಂದರೆ ನೀವು ಭರವಸೆ ಇಟ್ಟಿರುವ ಕರ್ತನು ಆತನು ಬದಲಾಗುವ ದೇವರಲ್ಲವಲ್ಲ. ಹೌದು, ಅನೇಕ ಈ ಲೋಕದಲ್ಲಿ ಕಾರ್ಯಗಳನ್ನು ನೋಡುವಾಗ ಕೆಲವು ಬೆಟ್ಟಗಳು, ಗುಡ್ಡಗಳು, ಪರ್ವತಗಳು ಬದಲಾಗುವುದಿಲ್ಲ. ಅವುಗಳೇ ಬದಲಾಗದೆ ಹೋದರೆ ನಮ್ಮ ಪರಾತ್ಪರನಾದ ದೇವರು ಬದಲಾಗುತ್ತಾರಾ? ಇಲ್ಲ. ಆದುದರಿಂದಲೇ ದೇವರು ತನ್ನ ವಾಕ್ಯದಲ್ಲಿ ಕೀರ್ತನೆಗಳ ಗ್ರಂಥದಲ್ಲಿ ಇಪ್ಪತ್ತ ನೂರ ಇಪ್ಪತ್ತ ಐದು ಒಂದನೇ ವಾಕ್ಯದಲ್ಲಿ ಯೆಹೋವನಲ್ಲಿ ಭರವಸೆ ಇಡುವವರು ಚೀಯೋನ್ ಪರ್ವತದ ಹಾಗೆ ಇದ್ದಾರೆ ಎಂದು ಹೇಳುತ್ತದೆ. ಚೀಯೋನ್ ಪರ್ವತವನ್ನು ದೇವರಲ್ಲಿ ನೆನಪು ಮಾಡುತ್ತಾ ಇದ್ದಾರೆ. ನಿಮ್ಮ ಪಕ್ಕದಲ್ಲಿ ಹಳ್ಳಿಗಳಲ್ಲಿ ಒಂದು ವೇಳೆ ಗುಡ್ಡಗಳನ್ನು ನೀವು ನೋಡಬಹುದು. ಆ ಗುಡ್ಡಗಳನ್ನು ನೋಡುವಾಗ ನೀವು ಹುಟ್ಟಿದಾಗಿಂದಲೂ, ನಿಮ್ಮ ತಂದೆ ತಾಯಿಗಳು ಹುಟ್ಟಿದಾಗಿಂದಲೂ, ಅವರ ತಂದೆ ತಾಯಿಗಳು ಹುಟ್ಟಿದಾಗಿಂದಲೂ ಆ ಪರ್ವತಗಳು, ಆ ಗುಡ್ಡಗಳು ಹಾಗೆಯೇ ಇರುತ್ತವೆ. ಹಾಗಾದರೆ ಮನುಷ್ಯರು ಗತಿಸಿ ಹೋದರು, ಪರಿಸ್ಥಿತಿಗಳು ಮಾರಿ ಹೋದವು, ಆದರೆ ಆ ಬೆಟ್ಟಗಳು, ಆ ಪರ್ವತಗಳು ಇದ್ದ ಹಾಗೆ ಇದ್ದಾವಲ್ವಾ? ಅದೇ ರೀತಿಯಲ್ಲಿ ದೇವರು ಹೇಳ್ತಾನೆ, ಯಾರು ದೇವರಲ್ಲಿ ಭರವಸೆ ಇಡುತ್ತಾರೋ, ಯಾರು ಕರ್ತನಲ್ಲಿ ಭರವಸೆ ಇಡುತ್ತಾರೋ ಅವರು ಆ ಪರ್ವತದ ಹಾಗೆ ಬದಲಾಗುವುದಿಲ್ಲ. ಮಳೆ ಬರುತ್ತದೆ, ಪ್ರವಾಹ ಬರುತ್ತದೆ, ಅದಕ್ಕೆ ವಿರುದ್ಧವಾದಂಥ ಒಂದು ಬಿಸಿಲುಗಾಲ, ತುಂಬ ಅನೇಕ ಪರಿಸ್ಥಿತಿಗಳು ಬರುತ್ತವೆ. ಬಿಸಿಲಲ್ಲಿಯೂ ಮಳೆಯಲ್ಲಿಯೂ ಬಿರುಗಾಳಿಯಲ್ಲಿಯೂ ಪ್ರವಾಹದಲ್ಲಿಯೂ ಸುಂಟರಗಾಳಿಗೂ ಅನೇಕ ತೊಂದರೆಗಳಿಗೂ ಕದಲದೇ ಇರುತ್ತದೆ. ನಮ್ಮ ಜೀವಿತದಲ್ಲಿಯೂ ಕೂಡ ಅನೇಕ ಸಾರಿ ಶೋಧನೆಗಳು, ಸಮಸ್ಯೆಗಳು, ಕಣ್ಣೀರು, ವೇದನೆಗಳು ನಮಗೆ ಬರುವಾಗ ನಾವು ಕೂಡ ಜ್ಞಾಪಕ ಇಟ್ಕೊಳ್ಬೇಕು, ನಾವು ಭರವಸೆ ಇಟ್ಟಿರುವುದು ಕರ್ತನಲ್ಲಿ. ಕರ್ತನಲ್ಲಿ ಭರವಸೆ ಇಟ್ಟಿರುವ ನಾವು ಕದಲಬಾರ್ದಲ್ವಾ? ಕದಲಿದರೆ ಲಾಭ ಏನೋ? ಕದಲಬಾರ್ದು, ಯಾವಾಗಲೂ ಏಕರೀತಿಯಲ್ಲಿರಬೇಕು. ನಾವು ಹೇಳಬೇಕು, ನಾನು ನಂಬಿರುವ ಆತನನ್ನು ನಾನು ಬಲ್ಲೆನು, ನಾನು ನಂಬಿರುವ ಆತನನ್ನು ನಾನು ಬಲ್ಲೆನು, ಆತನು ನನಗೆ ಸಹಾಯ ಮಾಡಬಲ್ಲನು. ಆದುದರಿಂದ ನಾನು ಚಿಂತೆ ಮಾಡುವುದಿಲ್ಲ, ನಾನು ದುಃಖ ಪಡುವುದಿಲ್ಲ, ನಾನು ವೇದನೆಗೆ ಒಳಗಾಗುವುದಿಲ್ಲ. ಯಾಕೆಂದರೆ ನನ್ನ ಕರ್ತನಲ್ಲಿ ನಾನು ಭರವಸೆ ಇಟ್ಟಿದ್ದೇನೆ. ಯಾರು ಕರ್ತನಲ್ಲಿ ಭರವಸೆ ಇಟ್ಟಿದ್ದಾರೋ ಚೀಯೋನ್ ಪರ್ವತದ ಹಾಗೆ ಇದ್ದಾರೆ. ಪ್ರಿಯ ಸಹೋದರಿ, ಮನೆಯಲ್ಲಿ ದುಃಖದಿಂದ, ಕಣ್ಣೀರಿನಿಂದ, ಅನಾರೋಗ್ಯದಿಂದ, ಸಾಲದಿಂದ ಕಂಗೆಟ್ಟಿದ್ದೀರಾ? ಕಣ್ಣೀರು ಸುರಿಸ್ತಾ ಇದ್ದೀರಾ? ನಿಮ್ಮ ನಂಬಿಕೆಯು ಕುಗ್ಗುತ್ತಾ ಇದೆಯಾ? ಕರ್ತನಲ್ಲಿ ಭರವಸೆ ಇಡಿರಿ. ಕರ್ತನಲ್ಲಿ ಭರವಸೆ ಇಟ್ಟವರು ಖಂಡಿತ ಚೀಯೋನ್ ಪರ್ವತದ ಹಾಗೆ ಸದಾ ಕದಲದ ಹಾಗೆ ಇರುತ್ತಾರೆ. ದೇವರು ತಾನೇ ನಿಮಗೆ ಆ ರೀತಿಯಾಗಿ ಸಹಾಯ ಮಾಡಿ ಎಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ನೀವು ಕದಲದ ಹಾಗೆ ಕರ್ತನು ನಿಮಗೆ ಸಹಾಯ ಮಾಡಲಿ. ಪ್ರಾರ್ಥಿಸೋಣ. ಪ್ರಿಯ ದೇವರೇ, ಹೌದು ಕರ್ತನೆ, ಗುಡ್ಡಗಳು ಪರ್ವತಗಳು ಮಾರ್ಪಟ್ಟರೂ ಕೂಡ ನಿನ್ನ ಕೃಪೆ ನೀನಿರುವುದು ಮಾರ್ಪಡುವುದಿಲ್ಲ. ಹಾಗಿರುವಾಗ ಪರಮ ತಂದೆಯಾದ ದೇವರೇ, ಇವತ್ತು ನಾವು ಪ್ರಾರ್ಥಿಸುವ, ನಾವು ಕೇಳುವ ಈ ವಿಷಯದಲ್ಲಿ ಯಾರು ಹೌದಪ್ಪ ನನ್ನನ್ನು ಬಿರುಗಾಳಿ ತಟ್ಟುತ್ತಿದೆ, ಪ್ರವಾಹವು, ಅಪದೇರು ಸೋಂಕುಗಳು, ಅನಾರೋಗ್ಯಗಳು, ಸಾಲಗಳೆಂಬ ಕಷ್ಟಗಳು ನನ್ನನ್ನು ತಳ್ಳುವಾಗ, ತಟ್ಟುವಾಗ ಚೀಯೋನ್ ಪರ್ವತದ ಹಾಗೆ ಸ್ಥಿರವಾಗಿ ನಿನ್ನಲ್ಲಿ ಭರವಸೆ ಇಡುವುದಕ್ಕೆ ನನಗೆ ಸಹಾಯ ಮಾಡಪ್ಪ ಎಂದು ಯಾರು ಕೇಳುತ್ತಿದ್ದಾರೋ ಅವರಿಗೆ ನೀವು ಸಹಾಯ ಮಾಡಬೇಕೆಂಬುದಾಗಿ ನಮ್ಮ ಕರ್ತನು, ನಮ್ಮ ಕೋಟೆಯು, ದುರ್ಗವು, ಪರ್ವತವಾಗಿ ಸ್ಥಿರವಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ದೇವಜನವೇ, ಕರ್ತನು ನಿಮ್ಮನ್ನು ಅನುಗ್ರಹಿಸಿ ಚೀಯೋನ್ ಪರ್ವತದ ಹಾಗೆ ಸದೃಢ ಮಾಡಲಿ. Shalom. Praise the Lord Jesus.